ಎಲ್ಲರಿ ವೈನಿ, ಇನ್ನ ನಿಮ್ ತಂಗಿ ಬಂದಿಲ್ಲಲ್ರಿ? ಲಕ್ಷ್ಮೀ ಮಹಾರಾಣಿಯವರು ಇನ್ನ ಯಾವಾಗ ಬರ್ತಾರ್ರಿ?
ಅಯ್ಯ ರಾಜವ್ವ, ಬರ್ತಿರ್ಬೇಕು ತಡೀರಿ ಈಗ. ಇನ್ನೇನು ಬರ್ತಾಳ, ಹೇಳಿ ಬಂದೀನಿ ಮನ್ಯಾಗ ನಾವು ಬಸ್ ಸ್ಟ್ಯಾಂಡ್ ಅಂತ ಇರ್ತೀವಿ ಬಾ ಅಂತಂದೀನಿ, ಬರ್ತಾಳ ತಡಿ ಹೋಗೋಣಂತ. ಹಾ ನಾವೇನ ಕಾಯ್ತೀವ್ರಿ, ಬಸ್ ಕಾಯ್ಬೇಕಲ್ರಿ. ಈ ಬಸ್ ಹೋಯ್ತಂದ್ರ ಮತ್ತಿನ್ನ ಒಂದ್ ಗಂಟೆ ಹಂಗ ಕುಂದ್ರಬೇಕಿಲ್ಲ ಬಸ್ ಸ್ಟಾಪ್ನ್ಯಾಗ. ಅದಕ್ಕ ಕೇಳಿದ್ವಿ, ಜರ ಫೋನ್ ಹಚ್ಚಿ ಕೇಳ್ರಲ್ಲ ಎಲ್ಲ ಅಂತ ಹೇಳ್ಕೇಸಿಂದ್ರ ಜಲ್ದಿ ಬಾ ಅಂತ ಹೇಳ್ರಿ. ಅಯ್ಯ ಮತ್ತೆ ಇದಕ್ಕೆ ಫೋನ್ ಹಚ್ಚಿಂದ್ರಿ ಕಾಕು, ಹೇಳ ಬಂದೀನಿ ಬರ್ಲಾಕತ್ತಿರ್ಬೇಕು ತಡ್ರಿ, ನೋಡೋಣಂತ ಇನ್ನೊಂದು 10 ನಿಮಿಷ ನೋಡಮ್ಮು, ಫೋನ್ ಹಚ್ತೀನಂತ. ಅಲ್ಲ ಬೇವ, ಲಕ್ಷ್ಮೀ ಕಾಕಿ ಅಂದ್ರ ಯಾಕೆ ಟೂರ್ಕೋತಾರ ಇವರು? ಅಯ್ಯ ಸುಮ್ ಕುಂದ್ರವ, ಕೇಳಿಸ್ಕೊಂಡ್ರಂದ್ರ ಮತ್ತೆ ಅದಕ್ಕೂ ಇಲ್ಲ ಬಸ್ ಸ್ಟಾಪ್ನಾಗ ನಿಂತು ಜಗಳ ಮಾಡ್ತಾರೆ ಇವರು. ಎದಕ್ ಬೇಕು ಸುಮ್ ಬಿಡು, ಹಂಗ ಇದ್ದಿದ್ದಂಗ ಮಾತಾಡ್ತಾಳಲ್ಲಕಿ, ಅದಕ್ಕೆ ಆಕಿನ್ ಕಂಡ್ರೆ ಇವ್ರಿಗೆ ಅಟ್ಟು ಒಟ್ಟಾಗಿ ನೂರಿ ಬಿಡು, ಎದಕ್ ಬೇಕಾಗ್ಯದ.
ಹೌದು ಬಿಡವ, ಅದು ಕರೆ ಆಯ್ತು ಬಿಡು, ನೀನ್ ಯಾಕೆ ಮಾಡ್ಕೊಳಕ್ ಬಿಡು.
ಅಯ್ಯ ಬಂದಲ್ರಿ ಲಕ್ಷ್ಮಿನ ಬಂದ್ ನೋಡ್ರಿ, ನಾ ಹೇಳಿಲ್ರಿ ಬರ್ತಾ ಆಕೆ 5 ನಿಮಿಷನಾಗಂತ, ಬಂದ ಬಿಟ್ಟಳು ನೋಡ್ರಿ. ಬಾ ಲಕ್ಷ್ಮಿ, ನಿಂಗ ಕಾಯಕತ್ತಿದ್ವಿ ಬಾ.
ಬಂದಳವ ಮಹಾರಾಣಿ.
ಅಯ್ಯ ಯಾಕ ಇಡ್ತಾನಾಯ್ತನು ಬಂದು, ನಾನು ಅಗಳ ಬಿಟ್ನವ, ದಾರ್ಯಾಗ ಯಾರ ಮಾತಾಡ್ಸಿರತ್ತೆ ಹೇಳಿ ಜರ ತಡ ಆಯ್ತು ಅಯ್ವ. ಬರ್ತಾನಾಯ್ತನು ಬಂದು. ಅಯ್ಯ ಇಲ್ಲ, ಇದ ಒಂದ್ 5 ನಿಮಿಷ ಆಯ್ತು, ಅದ ಫೋನ್ ಮಾಡು ಅನ್ನತ್ತಿದ್ರ ಬರ್ತಿ ಬಿಡೋತ್ತೆ ಮಾಡ್ಲಿಲ್ಲ ನಾನು. ಹ್ಞೂ ಹ್ಞೂ ಹೌದನು, ಬಸ್ ಬಂದಿಲ್ಲ ನಾಲೇನ ಮತ್ತೆ? ಅಯ್ಯ ಇನ್ನ ಬಂದಿಲ್ಲ ತಗೋ, ಈಗ ಬರ್ತಿರ್ಬೇಕು, ಅದ ಕೇಳ್ದಲ್ಲಿ ಒಂದ್ 10 ನಿಮಿಷ ಬರ್ತದಂದಾರ ಬಾ. ಅಂದಂಗ ಗಿರ್ಜೋ ಕಾಕಿ ರಾಜೋ ಕಾಕಿನೂ ಬಂದಾರ, ಸೀರೆ ತೊಳಕ್ ಬಂದಾರ ಏನು? ಹ್ಞೂ ಅವ್ರಿಗೂ ಸೀರೆ ಬೇಕತ್ತ, ಅದಕ್ಕೆ ಅವರ ತಗೋತೀವಿ ಅಂತ ಹೇಳಿ ಬಂದಾರ. ನಿಮ್ಮಣ್ಣ ಕರ್ಕೊಂಡು ಹೋಗಂದ್ರಲ್ಲ, ಮತ್ತೆ ಹಂಗೆ ಅವ್ರಿಗೂ ಕರ್ಕೊಂಡ್ ಬಂದೆ. ಅಯ್ಯ ಹೌದನು, ಹಾಂ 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 ಹಾಂ. ಅಂದಂಗ ಮತ್ತೆ ಯಾವ ಅಂಗಡಿಗೆ ಹೋಗೋದು ಮತ್ತೆ? ಅಯ್ಯ ನಿಮ್ಮ ಮಾಮ ಹೇಳಾರವ, ಅವ್ರೇನೋ ಕುಲ್ಕರ್ಣರ ಅಂಗಡಿಯಾಗ ಹೇಳಾರತ್ತ, ಅದಕ್ಕೆ ಅಲ್ಲೇ ಹೋಗಿ ತಗೋರಿ, ನಾ ಆಮೇಲೆ ರೊಕ್ಕ ಕೊಡ್ತೀನಿ ಅಂತಂದಾರ ಅವರು. ಸದ್ಯಕ್ಕೆ ಏನೋ ರೊಕ್ಕ ಇಲ್ಲ ನಿಮ್ಮ ಮಾಮನ ತಕ, ಯಾವ್ದೋ ಬರ್ಬೇಕತ್ತ ಬಂದ್ಮೇಲೆ ಕೊಡ್ತೀನಿ ಎಲ್ಲ ಹೇಳಿನಿ, ಅಲ್ಲೇ ಹೋಗಿ ತಗೋರಿ ತಂದಾರ. ಕುಲ್ಕರ್ಣರ ಅಂಗಡಿಗೆ ಹೋಗ್ಬಿಡ ಮತ್ತೆ ಸೀದಾ, ಮತ್ತೆ ಯಾಕೆ ಅಲ್ಲಿ ಇಲ್ಲಿ ಹೋಗೋದಿಲ್ಲ ಏನಿಲ್ಲ ಅಂದೇನು. ಹಾಂ ಅಯ್ಯ ಹೌದಾ, ಆಯ್ತು ತಗೋರಿ ಅಲ್ಲೇ ಹೋಗೋಣಂತ. ಅಲ್ಲ ಕವಿತಾ, ಏನು ನಿಮ್ಮ ಅತ್ತಿದವ್ರಿಗೂ ಸೀರೆ ಕೊಡ್ಸ್ಬೇಕಂತ ಹೇಳ್ಯಾರ ನಿಮ್ಮಪ್ಪ?
ಅಯ್ಯ ಕಾಕು, ನನಗೆ ಸೀರೆ ಕೊಡ್ಸಂದಿದ್ದಕ್ಕ ಇವರಿಬ್ರು ಜಗಳ ಮಾಡ್ಕೇಸಿಂದ್ರ ನಮಗೂ ಸೀರೆ ಬೇಕಾ ಬೇಕಂತ ಹೇಳಿ ಬಂದಾರ್ವ. ಕೊಡ್ಸಂದನಪ್ಪ, ಅದಕ್ಕೆ ಅವ್ವ ಕೊಡಿಸ್ತೀನಿ ಅಂತಂದು ಕರ್ಕೊಂಬಂದಾಳ ಅವ್ರಿಗೂ.
ಹಾಂ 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 ಹೌದನು? ಅಲ್ಲ ಮದುವೆ ಆದಕ್ಕೆ ನೀನಾ ಅವ್ರ? ಏನು ಯಾವಾಗ ನೋಡಿದ್ರು ಸೀರೆ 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 ಅಂತೇಳಿ ಹರ್ಕೋತಾರಲ್ಲ ಒಂದು ಸೌನ್, ಏನು ಕಮ್ಮಗೆ ಸೀರೆ ಉಟ್ಕೊಂಡು ತಿರುಗಾಡ್ತಾರ. ಆಕೆ ಹತ್ರ ಚುಡಿದಾರ್ ಹಾಕೊಳ್ಬಿಟ್ರೆ ಮತ್ತೊಂದು ಗೊತ್ತಿಲ್ಲ ಮತ್ತೊಂದು ಗೊತ್ತಿಲ್ಲ. ನಿಮ್ಮ ಈಕೆ ಅಂತರೂ ಯಾವಾಗ ನೋಡಿದ್ರು ಅದ ಎಮ್ಮೆ ಸುತ್ಕೊಂಡು ಸುತ್ಕೊಂಡು ಕೂತಿರ್ತಾಳ. ಇವಕ್ಕೆ ಸೀರೆ ಬೇಕಾ ನೀವು ಮುಸುಡಿ ಮಾಡ್ತೀನಿ ತಡಿ ಇವ್ರಿಗೆ ಅಂತ ಸೀರೆ ಕೊಡ್ತೀನಿ ಅಂತ ನೋಡ್ಕೋತೀರಾ ನೀನು?
ಅಯ್ಯ ಕಾಕು ಹೋಲ್ ಬಿಡ್ರಿ, ಮತ್ತು ಆಮೇಲೆ ಬಂದ್ ಕೇಸಿನ ಜಗಳ ಮಾಡ್ಕೊಂಡು ಕುಂದಿರ್ತಾರ, ಎಲ್ಲ ಒಟ್ಟು ಅವನ ಮೇಲೆ ಹಾಕ್ತಾರ. ಆಮೇಲೆ ಬಂದು ಮತ್ತೆ ಅವಾಗ ಅಪ್ಪಗ ಜಗಳ ಆಗಬೇಕಿ. ಈಗ ಅಪ್ಪ ಒಂದಿಟ್ಟು ಯಾಕೋ ಅವಾಗ ಕಾಳಜಿ ಮಾಡಕತ್ತಾರ, ಸ್ವಲ್ಪ ಸಮಾಧಾನದಿಂದ ಇರಕತ್ತಾರ ಅವನ ಜೋಡಿ. ಮತ್ತಿನ್ನು ಇವ್ರು ಏನಾರ ಏನಾರ ಹೇಳಿಕೆ ಮತ್ತೆ ಅಪ್ಪಗ ಅವಾಗ ಜಗಳ ಹಚ್ಚಿಡೋದ್ರ ಏನು ಮಾಡ್ತೀರಿ ಮತ್ತೆ?
ನೀ ಸುಮ್ ಕುಂದ್ರ ನೀನ, ನಿನ್ಗೇನು ಗೊತ್ತೈತಿ? ಹಾಂ ನಿಮ್ಮ ಅವನ ಮೇಲೆ ಬರಬಾರ್ದದು, ಹಂಗೆ ಮಾಡ್ತೀನ ಎಲ್ಲ, ಹೆಂಗೆ ಮಾಡ್ಬೇಕು ಹಂಗೆ ಮಾಡ್ತೀನಿ, ಸುಮ್ಮ ಇರು ನೀ. ಹಾಂ
ಹ್ಞೂ ಆತ್ರಿ ಕಾಕು, ನಿಮ್ಮ ಇಷ್ಟ ರೀಪ್ಪ, ನೀವ ತಿಳಿದೋರಿ, ನೀವೇನಾರ ಮಾಡ್ತೀರಿ, ಏನು ಮಾಡ್ತೀರಿ ಮಾಡ್ರಿ.
ಅಯ್ಯ ಬರ್ರಿ ರಾಜು, ಬಸ್ ಬತ್ ನೋಡಿ ಹಿಂಗೆ.
ಈಗ ಹೇಳ್ತೀನಿ ಮತ್ತೆ ಅಲ್ಲಿ ಹೋದ್ಮೇಲೆ ಚಂದನ್ ಸೀರೆ ಹಿಡಿಬೇಕು ನೋಡು. ಒಂದು 5,000 4,000 ರೂಪಾಯಿ ಇರ್ಬೇಕು ನೋಡ್ಲೆ, ಅಂಥದ್ದು ಹಿಡಿಯಮಂತ ಇಬ್ರು ಒಂದೊಂದು. ಯಾಕಂದ್ರ ಅಣ್ಣ ಪಂಚಮಿಗೆ ಸೀರೆ ಕೊಡ್ಸೋದು ನನಗೇನು ಭರೋಸೆ ಇಲ್ಲ, ಯಾಕಂದ್ರೆ ಮೊದ್ಲ ರೊಕ್ಕ ಇಲ್ಲ ರೊಕ್ಕ ಇಲ್ಲ ಅನ್ನಕತ್ತಾನ. ಇಷ್ಟು ದಿನ ನಾವಿಬ್ಬರೇ ಇದ್ವಿ, ಹೆಂಗಾರ ಮಾಡ್ತಿದ್ವಿ. ಈಗ ಮಗಳು ಬೇಕಡ ಮತ್ತು ಮದುವೆ ಅದಕ್ಕಿ. ಹ್ಞೂ ಅದಕ್ಕೆ ಹಾಂ ಚಲೋ ಸೀರೆ ತೊಳಮ್ ನೋಡ್ಲೆ.
ಅಯ್ಯ ಆತ್ ತಗೋ, ಚಲೋದೇ ತಗೊಳಮಂತ ತಗೊಳಕ್ಕೆ ಹೊಂಟಿವತ್ತ, ಚಲೋ ತಗೊಳಮ. ನನಗ ಈ ಲಚ್ಚಿದೆ ವಾ ಕಿರಿಕಿರಿ ಅಲ್ಲ, ಈಕೆ ಒಬ್ಬ ಕಾಳಲಿಕ್ಕಿ ದರಿದ್ರದಕ್ಕಿ ಎಲ್ಲವಾಗ ನೋಡಿದ್ರು ನಮ್ಮ ಜೊತೆನೇ ಬೆನ್ ಹತ್ತಿರ್ತಾಳ. ಅಯ್ಯ ಇದ್ರ ಎಲ್ಲ ತಗೋ, ಅಕ್ಕಿ ಇದ್ರ ನಮ್ಗೇನ್ ಮಾಡ್ತಾ? ಏನ್ ಅಕ್ಕಿ ರೊಕ್ಕ ಕೊಡ್ತಾಳೆ? ಈಗ ಹಂಗೂ ಅಣ್ಣ ಉದ್ರಿ ತಗೊಂಬತ್ ಹೇಳಣ, ತಗೊಂಡ್ರಾಯ್ತು. ಏನ್ ಈಗ ರೊಕ್ಕ ಕೇಳೋದಿಲ್ಲ ಏನಿಲ್ಲ. ಅಕ್ಕಿ ಇದ್ರ ಅಲ್ಲೇ ಇರ್ತಾಳ, ನಮ್ಗೇನ್ ಮಾಡ್ತಾಳ ಅಕ್ಕಿ? ಅಯ್ಯ ಲಕ್ಷ್ಮಿ, ಇಲ್ಲ ಕುಂದ್ರಂ ಬರ್ರಿ ಮುಂದಿನ ಸೀಟಿಗ. ಮತ್ತೇನ್ ಮಾಡೋದು, ಹಿಂದೆಲ್ಲ ಖಾಲಿ ಇಲ್ಲ, ಇಲ್ಲ ಕುಡಂ ಬರ್ರಿ. ಮತ್ತೇನು ಬಾ ಕವಿತಾ, ಎಲ್ಲ ಆರಾಮಾರಿಲ್ಲ? ನಿಮ್ಮ ಅತ್ತಿ ನಿಮ್ಮ ಮಾವ ಎಲ್ಲ ಚಲೋ ನೋಡ್ಕೋತಾರಿಲ್ಲ? ಹಂಗೇನ ತ್ರಾಸಿದ್ರು ಹೇಳಿ ನನಗೆ, ನಾ ಹೇಳ್ತೀನಂತ ನಮ್ಮ ಕಾಕುಗೆಲ್ಲ. ಹಾಂ ಅಯ್ಯ ಕಾಕಿ ಹಂಗೆ ಕತ್ತೀರಿ, ನಮ್ಮ ಅತ್ತಿ ನಮ್ಮ ಮಾವ ದೇವ್ರಿದ್ದಂಗರ ರೀ, ಒಂದು ಮಾತು ನಂಗೆ ಏನು ಅನ್ನಂಗಿಲ್ರಿ. ಹಾಂ ಇವ್ರೂ ಅಷ್ಟೇ ರೀ, ಚಲೋ ನೋಡ್ಕೋತಾರ್ರಿ, ಏನು ಬೇಕಂದಿದ್ದೆಲ್ಲ ಕೇಳಿ ಕೇಳಿ ತಂದು ಕೊಡ್ತಾರ್ರಿ, ನಂಗೆ ಏನು ತ್ರಾಸಿಲ್ ಬಿಡ್ರಿ ಕಾಕಿ. ಲಕ್ಷ್ಮಿ ನೀ ಏನ ಹೇಳವಾ, ನೀನು ನನ್ನ ಮಗಳ ಪಾಲಿಗೆ ದೇವ್ರಾಗ್ಬಿಟ್ಟಿ ನೋಡುವ ಯವ್ವ. ಅಂತ ಮನಿ ಸಿಗ್ಬೇಕಂದ್ರ ನೀನ ಕಾರಣ ನೋಡು, ಚಂದನ್ ಮನಿ ಹುಡುಕಿ ಕೊಟ್ಟವ ಅಂತೂ ಇಂತೂ ನಾನು ನಮ್ಮ ಕವಿತಾಗ. ಹಾಂ ಅಯ್ಯ ಅಕ್ಕ ಹಂಗ್ಯಾಕತ್ತಿ? ಅಲ್ಲ ಕವಿತಾ ನನಗೂ ಮಗಳಲ್ಲನು. ನಮ್ಮ ಮಕ್ಕಳ ಜೀವನ ಚಲೋ ಇದ್ರ ನಮ್ಗ ನೆಮ್ಮದಿ ಅಲ್ಲನು. ಒಟ್ಟು ಚಲೋ ಇರ್ಲವ ಅಟ್ಟ ಸಾಕು ನನಗೆ, ಮತ್ತೆ ಏನು ಬೇಡ. ಅದಕ್ಕೆ ಹೇಳತ್ತೀನಿ ಆಕಿಗೆ, ಏನಾರ ನಿಂಗೆ ಏನಾರ ಹಂಗೆ ತ್ರಾಸ ಅನಿಸ್ತಂದ್ರ ಮೊದಲು ನನಗೆ ಫೋನ್ ಮಾಡಿ, ನೀನು ಏನು ಕಾಳಜಿ ಮಾಡ್ಕೋಬೇಡ. ಹಾಂ ಆಯ್ತು ರೀ ಕಾಕು, ಹಂಗೆ ಏನಾನ ಇದ್ರ ನಾನು ನಿಮ್ಗೆ ಫೋನ್ ಮಾಡ್ತೀನಿ ತಗೋರಿ. <laughs> ಬೋಳಿ ಎಷ್ಟು ನಾಟಕ ಮಾಡ್ತಾಳೆ ನೋಡು. ಹಂಗ ಹಿಂಗ ಮಾಡ್ಕೇಸಿಂದ್ರ ಚಲೋ ಮನಿ ಸೇರಿಸ್ಬಿಟ್ಲು, ಈಗ ನಾಟಕ ಮಾಡ್ತಾಳೆ. ಈಗ ಮಾಡ್ಲಿ ಮಾಡ್ಲಿ, ಎಷ್ಟು ದಿನ ಮಾಡ್ತಾಳೆ. ಅಯ್ಯ ಒಂದು ಮನಿ ಮಾಡಿದ್ರೆ ಆತನು, ಇನ್ನ ಇಬ್ರು ಯಾರು ತಗೋ ಮಾಡ್ಲಿ, ಅದೆಂತದ್ ಮಾಡ್ತಾರ ನೋಡ ಮತ್ತೆ ನಾವು. ನಾರ ದೇವ್ರ ಬಳಿ ಬೇಡ್ಕೊತೀನಿ ನೋಡ್ಲೆ, ಮುಂದಿನ ಇಬ್ರಿಗೆ ಇಂಥ ಗಂಡ ಸಿಗ್ಬೇಕಲ್ಲ, ದಿನ ಕುಡಿದು ಬಂದು ಜಡಿಬೇಕು ನೋಡ್ಲೆ, ಹಾಕಿ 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 ಹಾಕಿ. ಅವಾಗ ನನಗೆ ಭಾಳ ಖುಷಿ ಆಕ್ಕತ್ ನೋಡ್ಬಾ ನನಗರ. ಅಯ್ಯ ಸಿಗ್ತಾರ ತಗೋ, ಸಿಗ್ಲಾರ್ದ ಏನ್ ಮಾಡ್ತಾರ, ಸಿಗ್ಲಿಲ್ಲ ಅಂದ್ರೂ ನಾವ ಹುಡುಕ್ ಮಾಡಮಂತ. ಈಕೆ ಒಬ್ಬಕ್ಕೆ ಹೆಂಗಾರ ತಪ್ಪಿಸ್ಕೊಂಡ್ಲು, ಅವ್ರಿಬ್ರಿಗೆ ಬಿಡೋದೇ ಬೇಡ. ಅಂತವ್ರಿಗೆ ಗಂಟು ಹಾಕಮಂತ ನಾವು.
ಅಯ್ಯ ಅಕ್ಕ ನಡಿ, ಬಸ್ ಸ್ಟಾಪ್ ಬತ್ತು ಇಳಮ್ ನಡ್ರಿ. ಬರ್ರವಾ, ಏನಿಲ್ಲ ಕೂಡ್ತೀರಾ ಏನು ಬಸ್ನಾಗೆ? ಇನ್ನ ಮಾತುಕತೆ ಮುಗ್ದಿಲ್ಲ ಏನು? ಅಯ್ಯ ನಮ್ಮ ಏನು ಮಾತುಕತೆ ಇರ್ತಾವ ತಗೋರವ, ನಿಮ್ಮ ಭಾಳ ಇರ್ತಾವ ಅದು ನಿಮ್ಮ ಮಾತುಕತೆ. ಅಯ್ಯ ನಮ್ಮ ಏನು ಮಾತಿರ್ತಾವ್ರಿ ಅವ, ನಾವೇನೇನು ಮನಿ ಹಾಳು ಮಾಡೋದ, ಏನು ಊರು ಹಾಳು ಮಾಡೋದ, ಏನು ಓಣಿ ಹಾಳು ಮಾಡೋದ, ಮಂದಿ ಮನೆ ಸುದ್ದಿ ಮಾತಾಡ್ಬೇಕಾ? ನಮ್ಮ ಏನ್ ಇರ್ತಾವ ಮಾತು ಅಂತ ಪರಿ, ನಮ್ಮ ಏನ್ ಮಾತಿಲ್ ತೋರ್ವ. ನಡ್ರಿ ಬಸ್ ಸ್ಟಾಪ್ ಬತ್ತು ಇಳಂ ಬರ್ರಿ.
ಹೇಳ್ರಿ ಅಕ್ಕೋರ, ಏನ್ ಕೊಡ್ಬೇಕ್ರಿ? ಸೀರಿನ ಲೆಂಗನ ಏನ ಲಂಗದ ಬಟ್ಟಿ ಕೊಡಂದ್ರಿ, ಏನ್ ಕೊಡಂದ್ರಿ?
ಸೀರೆನ ತೋರಿಸ್ರಿ ಅಣ್ಣವ್ರ.
ಹೌದ್ರಿ, ಆತ್ ತೋರಿ ತೋರ್ಸ್ನಂತ್ರಿ. ಎಂತ ಬೇಕ್ರಿ? ಏನ್ ದಿನ ಉಳ್ಳಾಕ್ ಬೇಕ್ರಿ ಜೋಡಿ ಮೇಲೆ, ಇಲ್ಲ ಏನು ಕಾಟನ್ ಸೀರೆ ತೋರ್ಸಂದ್ರಿ, ಇಳಕಲ್ ಸೀರೆ ತೋರ್ಸಂದ್ರಿ?
ಇಲ್ರಿ, ರೇಷ್ಮೆ ಸೀರೆನ ತೋರಿಸ್ರಿ. ಮೂರು ತೋರ್ಸಿ ತೋತೀವಿ, ತೋರಿಸ್ರಿ.
ರೇಷ್ಮೆ ಸೀರೆ ತೋತ್ರಿ? ಆತ್ ತೋರಿ ಅಂದ್ರ. ಮತ್ತ ಎಷ್ಟ್ರಾಗ ತೋರ್ಸಂದ್ರಿ?
ಒಂದು 1000 1,500 ಅಲ್ಲಿ ಮಟ್ಟ ತೋರಿಸ್ರಿ.
ಅಯ್ಯೋ ಯಪ್ಪ, ಎಲ್ಲಿ 1000 1,500 ತೋರ್ಸು, ಒಂದ್ 4000 5000 ತನ ತೋರಿಸು.
ಹಂಗಂದ್ರೆ ಹೆಂಗ್ರಿ? ಅಲ್ರಿ, ಮೊದ್ಲ ಅವ್ರಂತೆ ಕರೋಕಿಲ್ಲ ಅನ್ನತ್ತಾರ, ಮತ್ತೆ ಈಗ 5,000 4,000 ಕೊಟ್ಟು ತಗೊಳದ್ರಿ ಸೀರೆ.
ಹೌದತ್ತಿ, ಬಾಬಾನಂತೆ ರೊಕ್ಕಿಲ್ಲ ಅನ್ನಕತ್ತಾರ,
ಆಟ 1000 2000 ತಗೊಳಮ್ ತಗೋಲ್ಲ ಮೂರು ಮಂದಿ. ಹಾ, ಭಾಳ ದೊಡ್ಡಕ್ಕಾಗೇನವ ನನಗ ಹೇಳಕ್ ಬಂದೆ ನೀನು. ಏನ ಅಂತಾರಲ್ಲ, ಆರ್ ಅರ್ಧಕ್ಕೆ ಮುಂದೆ ಮೂರ್ ಅರ್ಧಕ್ಕೆ ಮಾತಾಡಿದ್ಲತ್ತ. ಅಲ್ಲ, ಏನ್ ನಿಮ್ಮ ಅಪ್ಪ ಪುಕ್ಸಟ್ಟೆ ಕೊಡಿಸ್ತಾನ? ಮನಿ ಹೆಣ್ಮಕ್ಳಿಗೆ ಕೊಡಿಸ್ತಾನ. ಅದ್ರಾಗ ಏನೈತಿ? ಸುಮ್ಮ ತಗೋ, ನೀನ್ ಬೇಕಂದ್ರೆ ನೀವು 1,000 ತಗೋ, ನಾವು 4000 ರೂಪಾಯಿ ತಗೊಳೋದ್ ನೋಡು. ಹಾ, ಎಲ್ಲರೂ ಹೇಳಕ್ ಬರಬೇಡ ನನ್ ಮುಂದೆ.
ಅದ ಮತ್ತ ಅಲ್ಲ, ನಾವೇನು ತಿಂಗಳಿಗೊಮ್ಮೆ ಸೀರೆ ತಗೋತೀವೇನು? ಏನ ವರ್ಷನಾಗ ಒಂದ್ 3 ಸಲ 4 ಸಲ ತಗೋತೀವಿ ತಗೊಳದ ಸೀರೆ. ಅದನ್ನು ಅಂತದ ತಗೋ ಇಂತದ ತಗೋ ಅಂದ್ರೆ ಹೆಂಗ್ ನಡಿತೈತಿ? ಚಲೋ ತಗೋಬೇಕು, ತಗೋ ಕೈಲೆ.
ಅಯ್ಯ ಸರೋಕ, ಅದೇ ಕರೆಯಲ್ಲನು ಮತ್ತೆ. ಅಲ್ಲ ಪಾಪ ಅವ್ರೇನು ತಿಂಗಳ ತಿಂಗಳ ಸೀರೆ ಬೇಡ್ತಾರನು? ತೋರಕ್ ತಗೋಲ್ಲ. 4000ಕ್ಕ 5000 ಹೋಗ್ಲಿ, 6000 ಹೋಗ್ಲಿ, ಹಾ ಅಗ್ದಿ ಚಲೋ ಸೀರೆ ತೋರಿಸ್ರಿ. ನಮ್ಮ ಕಾಕಿದವ್ರ ಇಬ್ರಿಗೆ ಚಲೋ ತೋರಿಸ್ರಿ ನೋಡ್ರಿ. ರಾಜಿ, ಈಕಿ ನಮ್ ಲಚ್ಚಿನೇನ? ಏಯವ್ವ, ಏನ್ ಮಾಡ್ಲಿ? ಅಲ್ಲೇ ಹನುಮಂತವ್ರ ಗುಡಿಯಾಗ ನಾ ಇಲ್ಲ ಇವತ್ತ. ಹಾ, ನಮಗ 6000 ರೂಪಾಯಿ ಸೀರೆ ತಗೊಳಕತ್ತಾಳಲ್ಲಿಕಿ. ಏಯವ್ವ.
ಹೂನ, ನಾನು ಅದೇ ಅನ್ಕೋಕತ್ತೀನಿ. ಅಲ್ಲ, ಈಕಿನ ಎಲ್ಲಿ ಕಲ್ಲು ಹಾಕ್ತಾಳಂದೆ, ಈಕಿನ 6000 ರೂಪಾಯಿ ಸೀರೆ ತಗೊಂಡಾಳಲ್ಲ. ಅವ್ವಾ, ಯಾವ ದೇವ್ರ ಬುದ್ಧಿ ಕೊಟ್ಟ ನೀನ್ ಬಿಡವ ಇವತ್ತ. ಹೆಂಗಾರ ಅಲ್ಲ ಬಿಡವ, ತಗೊಂಡ್ ನಡಿ, ಸುಮ್ ಚಲೋ ಸೀರೆ ತಗೊಂಡ್.
ತೋರಿಸ್ರಿ ಅಣ್ಣಾರ, ಒಂದು 5000 6000 ತೋರಿಸ್ರಿ ನೀವು, ಚಲೋ ಸೀರೆ ತೋರಿಸ್ರಿ. ಅಲ್ಲ ಲಕ್ಷ್ಮಿ, ನಿಮ್ಮ ಮಾವನಂತಕ ರೊಕ್ಕ ಇಲ್ಲ ಅನ್ನಕತ್ತಾರ, 6000 5000 ಸೀರೆ ತೊಳದ ಈಗ? ಏ ಯಾಕ ನೀ ಸುಮ್ ಕುಂದ್ರ ಕುಂದ್ರು, ನಿನ್ಗೆ ಎದಕ್ಕೆ ಬೇಕು? ಸುಮ್ಮನಿರು ನೀ, ನಾ ಏನಿಲ್ಲ, ನೀ ಸುಮ್ಮನಿರು. ಆತ್ ತೋರ್ವಾ, ಏನು ಮಾಡ್ತಿ ಮಾಡ್. ತೋರಿಸ್ರಿ ಅಣ್ಣಾರ, ಚಲೋ ಚಲೋ ಸೀರೆ ತೋರಿಸ್ರಿ, ನೋಡ್ತದ್ರಿ.
ಈಗ ರೀ ಅಕ್ಕೋರ, ಇವು ನೋಡ್ರಿ, ಇವ್ರು ಪ್ಯೂರ್ ಸಿಲ್ಕ್ ರೀ ಇವು. ಇವೇನಂದ್ರ ಹೊಸ ಡಿಸೈನ್ ನೋಡ್ರಿ ಇವು. ಇವು 6000 ರೂಪಾಯಿ ರೀ. ಇವೇನು 1 ರೂಪಾಯಿ ಕಡಿಮೆ ಇಲ್ರಿ ಇದ್ರಾಗ. ನಮ್ಮಂತಕ ಏನದಂದ್ರ ಬಾರ್ಗೇನಿಂಗ್ ಮಾಡಂಗಿಲ್ರಿ, ನಮ್ದೆಲ್ಲ ಫಿಕ್ಸ್ ರೇಟ್ ರೀ. 6000 ರೂಪಾಯಿ ನೋಡ್ರಿ, ನಿಮ್ಗೆ ಗೊತ್ತೇ ಐತಲ್ರಿ. ಹಾಂ.
ಹಾಂ ಹಾಂ ಗೊತ್ತ ತಗೋರಿ ಅಣ್ಣಾರ, ನೀವೇನು ಅದೇನು ಕಾಳಜಿ ಮಾಡಬೇಡ್ರಿ. ಕುಲ್ಕರ್ಣಿ ಅಂಗಡಿ ಅಂದ್ರೆ ಫಿಕ್ಸ್ ರೇಟ್ ನಮಗೂ ಗೊತ್ತೈತ್ರಿ, ಅದಕ್ಕಲ್ರಿ ನಾವು ಇಲ್ಲಿ ಬರೋದು. ಹಾಂ, ನೀವೇನು ಅದೇನು ರೊಕ್ಕದೇನು ಚಿಂತೆ ಮಾಡಬೇಡ್ರಿ, ನೀವು ತೋರಿಸ್ರಿ ಸೀರೆ.
ಎಟ್ರಿ ಇವಕ್ಕ? 6000 ರೂಪಾಯಿ ರೀ. ಹಾಂ ಹಾಂ ಹಾಂ, ಚಲೋ ತೋರಿ. ಏ ರಾಜಿ ನೋಡ, 6000 ರೂಪಾಯಿ ನೋಡು. ಹ್ಞೂ, ಚಂದ ನೋಡು, ಸಾಫ್ಟ್ ಅವ ನೋಡು, ನೋಡ್ಲಕ್ ನೋಡು. ಹ್ಞೂ, ಬೇಷ ಬಿಡು, ಅಂದ್ರ ಪ್ಲೇನ್ ಅನಿಸ್ತಾವ. ನೋಡಿ ತೋರಿಸ್ರಿ ಏನಾರ, ಮತ್ತೆ ಬೇರೆ ಬೇರೆ ತೋರಿಸ್ರಿ.
ಹ್ಞೂ ಆಯ್ತು ತೋರಿ, ತೋರಿಸ್ತೀನಂತ. ನಿಮಗೇನು ಹೂವ ಹೂವ ಚಮ್ಕಿ ಚಮ್ಕಿ ಬೇಕೇನ್ರಿ? ಹ್ಞೂ, ಅಂತವೇ ತೋರಿಸ್ರಿ, ಜರ ಗ್ರ್ಯಾಂಡ್ ಅನ್ಸ್ಬೇಕು ನೋಡ್ರಿ. ಮತ್ತೆ ಸೀರೆ ಉಟ್ಕೊಂಡು ಹೊಂಟ್ರ ಎಲ್ಲರೂ ನಮ್ಗ ನೋಡ್ಬೇಕು ಮತ್ತೆ. ಹಾ, ಅಂತಾವ್ ತೋರಿಸ್ರಿ.
ಆತ್ ಆತ್ ತೋರಿ ಕೊರ, ತೋರಿಸ್ತೀನಿ ತೋರಿ. ಈಗ ರೇಕೋರ, ಇವೇನವಲ್ರಿ ಇವು ಕಾಟನ್ನಾಗ ಸಿಲ್ಕ್ ಬರ್ತಾವ್ರಿ. ಇವು 3000 ರೂಪಾಯಿ ರೀ. ಇವೇನವಲ್ರಿ ಇವು, ಇವು ಅಗ್ದಿ ಬ್ರ್ಯಾಂಡೆಡ್ ಸೀರೆ ಇವು. ಇವು 8000 ರೂಪಾಯಿ ನೋಡ್ರಿ. ಹೌದ್ರಿ, ಆ 8000 ರೂಪಾಯಿ ಕೊಡ್ರಿ ಕಡೆ. ತೋರಿ ಕೊರ ನೋಡ್ರಿ.
1000 1500 ರೂಪಾಯಿನಾಗ ಇರೋವು ತೋರಿಸ್ರಿ ಅನ್ನೋರ.
ಹ್ಞೂ ಆತ್ ತೋರಿ, ತೋರಿಸ್ತೀನಿ ತಡ್ರಿ. ರಾಜಿ, ನಾವೊಂದು ನೀವೊಂದು ಇವತ್ತು ತಗೊಳಮ್ಲೆ. ಹ್ಞೂ, 8000 ರೂಪಾಯಿ ಆತ. ಹ್ಞೂ, ಹೋಲಕಲ್ಲ 8000 ರೂಪಾಯಿ. ಹಾಂ, ಇವತ್ತು ತಗೊಳಮ್ಮ. ಅಯ್ಯ ಆತ್ ತಗೋ, ಅವ ಗ್ರ್ಯಾಂಡ್ ಅನಿಸ್ತಾವ, ಮಡಿ ಸೀರೆ ಹಂಗ ಅನಿಸ್ತಾವ, ಅವ ತಗೊಳಮಂತಂತ.
ಕಾಕು, 8000 ರೂಪಾಯಿ ಸೀರೆ ತೋತಾರತ್ರಿ ಇವರು. ನೋಡ್ಲಿ ಬಿಡು, ನೋಡ್ಲಕ್ಕ ಏನು ಗಂಟು ಹೋಕೈತಿ, ನೋಡಿ ನೋಡಿ ಖುಷಿ ಪಡ್ಲಿ. ಹ್ಞೂ, ಅವ್ರು ಎಂಥ ಸೀರೆ ಕೊಡಿಸ್ಬೇಕಂತ ನಂಗೆ ಗೊತ್ತದ, ಕೊಡಿಸ್ತೀನಿ ಸುಮ್ಮನೆ ಇರು ನೀ.
ಆತ್ರಿ ಕಾಕು, ನೀವು ಹೇಳ್ದಂಗೆ ಮಾಡ್ತೀನಿ, ನಾ ಸುಮ್ ಕುಂದಿರ್ತೀನಿ ರೀ, ನೀವ ನೋಡ್ರಿ. ಈಗ ರೀ ಅಕ್ಕೋರ, ಇವು ನೋಡ್ರಿ, ಇವು 2000 ರೂಪಾಯಿ ನೋಡ್ರಿ ಇವು. ಅವೆಲ್ಲ ಸ್ವಲ್ಪ ರೇಟ್ ಜಾಸ್ತಿ ರೀ, ಇವು 2000 ರೂಪಾಯಿ ರೀ. ನೋಡ್ರಿ, ಇವನು ಸಾಫ್ಟ್ ಅವ ನೋಡ್ರಿ, ಬಾರ್ಡರ್ ಚಂದದ, ಎಲ್ಲ ದೊಡ್ಡ ದೊಡ್ಡ ಬಾರ್ಡರ್ ಬರ್ತಾವ್ರಿ ನೋಡ್ರಿ. ಮತ್ತೆ
ನೋಡ ಲಕ್ಷ್ಮಿ, ಚಂದವಲ್ಲ ಇವನು ಸೀರೆ, 2000 ರೂಪಾಯಿ ಅಂತ. ಹ್ಞೂ, ಮತ್ತು ಅವರು ಬಾರ್ಗೇನಿಂಗ್ ಮಾಡೋದಿಲ್ಲ ಅನ್ನಕತ್ತಾರ, ಮತ್ತು ಫಿಕ್ಸ್ ರೇಟ್ ಅದ 2000 ರೂಪಾಯಿ ಅಂತವ. ಮತ್ತು ಹಾಂ, ಹೆಂಗೆ ಮತ್ತು ತೊಳದ ಮತ್ತು? ಹ್ಞೂ ಆತು ತಗೋಕ್ಕ, ಇದ ತೊಗೊಳಮಂತ. ನೋಡ್ವಾ ಕವಿತಾ, ನಿಂಗೆ ಯಾವ ಕಲರ್ ಇರಲಿ?
ಕಾಕು ಯಾವ್ದಾರ ತೋರಿ, ನಿಮ್ಗೆ ಗೊತ್ತ್ರಿ ಸೀರೆ, ನಂಗೆ ನಟ್ ಗೊತ್ತಿಲ್ರಿ. ನೀವು ಯಾವ್ದು ಚಲೋ ಕಾಣಿಸ್ತದ ಹೇಳ್ರಿ, ನಾ ಅದ ತೋತೀನಿ. ಹಂಗಂತಿ ಆತು, ಗ್ರೀನೇ ತಗೋಲ್ಲ, ಚಂದ ಅನಿಸ್ತದ ಹಸಿರು ನೋಡು. ಎರಡು ಹಸಿರು ಅವ ನೋಡಿ, ಎರಡು ನಮೂನಿ, ಒಂದು ಗಿಳಿ ಹಸಿರದ, ಒಂದು ಡಾರ್ಕ್ ಹಸಿರದ. ಹಸಿರೇ ತಗೋ, ಚಂದ ಅನಿಸ್ತದ.
ಹ್ಞೂ, ಆತ್ ತೋರಿ ಅಂದ್ರೆ ಅದ ತೋತೀನಂತ್ರಿ.
ಈಗ ರೀ ಅಣ್ಣವ್ರ, ಇದು ಹಸಿರದಲ್ರಿ ಡಾರ್ಕ್ ಅಂದ್, ಇದ ಕಡೆಕಿಡ್ರಿ, ಇದ ತೋತೀವಂತ್ರಿ ನಾವು.